ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ಮೂರನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ಮನಃಶಾಂತಿಯನ್ನು. ಈ ಮನಃಶಾಂತಿ ನಮಗೆ ಯಾರು ಕೊಡುತ್ತಾರೆ? ಈ ಮನಃಶಾಂತಿಯಿಂದ ನಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳು ಆಗುತ್ತವೆ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡಿಕೊಳ್ಳೋಣ. ಯೇಸು ಕ್ರಿಸ್ತನು ಈ ರೀತಿಯಾಗಿ ವಾಕ್ಯದ ಮೂಲಕ ಮಾತನಾಡುತ್ತಾ ಇದ್ದಾನೆ. ಲೋಕದಲ್ಲಿ ನಿಮಗೆ ಸಂಕಷ್ಟ ಉಂಟು, ನಾನು ನಿಮಗೆ ಮನಃಶಾಂತಿಯನ್ನು ಕೊಡುತ್ತೇನೆ, ನೀವು ಧೈರ್ಯವಾಗಿರ್ರಿ ಎಂಬುದಾಗಿ ವಾಕ್ಯದ ಮೂಲಕ ಯೇಸು ಕ್ರಿಸ್ತನು ಮಾತನಾಡುತ್ತಾ ಇದ್ದಾನೆ. ನಮ್ಮಲ್ಲಿ ಯೇಸು ಕ್ರಿಸ್ತನ ಮನಃಶಾಂತಿ ಇರುವಾಗ ನಮ್ಮ ಜೀವಿತದಲ್ಲಿ ಏನೆಲ್ಲ ಕಾರ್ಯಗಳಾಗುತ್ತದೆ ಎಂಬುದಾಗಿ ನೋಡುವಾಗ, ಮೊದಲನೇದಾಗಿ ಯೇಸು ಕ್ರಿಸ್ತನ ಮನಃಶಾಂತಿ ನಮ್ಮಲ್ಲಿ ಇರುವಾಗ, ಯೇಸು ಕ್ರಿಸ್ತನ ಸಮಾಧಾನ ನಮ್ಮಲ್ಲಿ ಇರುವಾಗ, ನಮ್ಮ ಜೀವಿತದಲ್ಲಿ ಯಾವಾಗಲೂ ನಾವು ಯೇಸು ಕ್ರಿಸ್ತನ ವಾಕ್ಯಗಳನ್ನು ಧ್ಯಾನ ಮಾಡುತ್ತೇವೆ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಕೈಕೊಂಡು ನಡೆಯುತ್ತೇವೆ ಮತ್ತು ಒಬ್ಬರನ್ನೊಬ್ಬರು ಉಪದೇಶ ಮಾಡುತ್ತೇವೆ. ಮತ್ತು ನಾವು ಯೇಸು ಕ್ರಿಸ್ತನ ಮನಃಶಾಂತಿ ನಮ್ಮಲ್ಲಿರುವಾಗ ನಮ್ಮ ಜೀವಿತದಲ್ಲಿ ಸಮೃದ್ಧಿಯಾದಂಥ ಸಂತೋಷ ಇರುತ್ತದೆ, ಪ್ರೀತಿ ಇರುತ್ತದೆ, ಅನ್ಯೋನ್ಯತೆ ಇರುತ್ತದೆ, ಕರುಣೆ, ದಯೆ, ಉಪಕಾರ ಈ ಎಲ್ಲವೂ ಕೂಡ ಯೇಸು ಕ್ರಿಸ್ತನ ಒಂದು ಮನಃಶಾಂತಿಯಿಂದ ನಮ್ಮ ಜೀವಿತದಲ್ಲಿ ನೆಲೆಸುತ್ತದೆ. ಲೋಕದಲ್ಲಿ ಸಂಕಷ್ಟ ಉಂಟು, ನಾನು ಲೋಕವನ್ನು ಜಯಿಸಿದ್ದೇನೆ, ಇದನ್ನೆಲ್ಲ ನಿಮಗೆ ಹೇಳ್ತಾ ಇದ್ದೇನೆ ಎಂಬುದಾಗಿ ಯೇಸು ಕ್ರಿಸ್ತನು ವಾಕ್ಯದಲ್ಲಿ ಹೇಳುತ್ತಾ ಇದ್ದಾನೆ. ಲೋಕದಲ್ಲಿ ಏನೆಲ್ಲ ಸಂಕಷ್ಟ ಇದೆ ಎಂಬುದಾಗಿ ನೋಡುವಾಗ, ಕುಟುಂಬ ನಡೆಸುವುದಕ್ಕಾಗಿ ಹಣ ಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಣ ಬೇಕು, ರೋಗ ಇದೆ, ಅನೇಕ ರೀತಿಯಾದಂಥ ವೇದನೆ, ನೋವು, ಕಷ್ಟ, ಕಣ್ಣೀರು, ದುಃಖ, ಬಾಧೆಗಳು ಈ ಲೋಕದಲ್ಲಿ ಇದೆ. ಈ ಎಲ್ಲವೂ ಕೂಡ ನಾನು ಅನುಭವಿಸಿದ್ದೇನೆ, ಈ ಲೋಕವನ್ನು ನಾನು ಜಯಿಸಿದ್ದೇನೆ, ನೀವು ನನ್ನಲ್ಲಿದ್ದುಕೊಂಡು ಮನಃಶಾಂತಿ ಹೊಂದಿಕೊಳ್ಳಿರಿ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಈ ಲೋಕದಲ್ಲಿರ್ತಕ್ಕಂಥ ಕಷ್ಟಗಳು, ದುಃಖ, ನೋವು, ಕಣ್ಣೀರು, ಬಾಧೆ, ಅವಮಾನ ನಮಗೆ ಬರುವಾಗ ನಮ್ಮ ಜೀವಿತದಲ್ಲಿ ಮನಃಶಾಂತಿ ಇಲ್ಲದೆ ನಾವು ಕುಂದಿ ಹೋಗುತ್ತೇವೆ, ಚಿಂತೆಗೆ ಒಳಗಾಗುತ್ತೇವೆ. ಕೊನೆಯದಾಗಿ ನಾವು ಆಲೋಚನೆ ಮಾಡುತ್ತಾ ನಮಗೆ ದಾರಿ ಕಾಣದ ಹಾಗೆ ಕೊನೆಯದಾಗಿ ಮರಣಕ್ಕೆ ತುತ್ತಾಗುತ್ತೇವೆ. ಆ ಮರಣ ನಮ್ಮನ್ನು ಪಾತಾಳಕ್ಕೆ ನಡೆಸುತ್ತದೆ.
ನಮ್ಮಲ್ಲಿ ಮನಶಾಂತಿ ಇಲ್ಲದೆ ಇರುವಾಗ ನಮ್ಮ ಜೀವಿತ ಏನಾಗುತ್ತದೆ ಎಂಬುದಾಗಿ ನೋಡುವಾಗ ನಾಶನ ಮಾರ್ಗದಲ್ಲಿ ಬೀಳುತ್ತದೆ. ನಮ್ಮಲ್ಲಿ ಯೇಸು ಕ್ರಿಸ್ತನ ಮನಃಶಾಂತಿ ಇರುವಾಗ ಒಬ್ಬರನ್ನೊಬ್ಬರು ಉಪದೇಶ ಮಾಡುತ್ತೇವೆ, ಯೇಸು ಕ್ರಿಸ್ತನ ವಾಕ್ಯಗಳನ್ನು ಧ್ಯಾನ ಮಾಡುತ್ತೇವೆ. ಒಳ್ಳೆಯ ಮಾರ್ಗ ಯಾವುದೆಂಬುದಾಗಿ ನಮ್ಮ ಮನಃಶಾಂತಿ ಸಮಾಧಾನವಾಗಿರುವಾಗ ಒಳ್ಳೆಯ ಮಾರ್ಗವನ್ನು ನಾವು ಕಂಡುಕೊಳ್ಳುತ್ತೇವೆ ಮತ್ತು ಹೊಸ ಹಾಡುಗಳ ಮುಖಾಂತರ ಯೇಸು ಕ್ರಿಸ್ತನನ್ನು ಕೊಂಡಾಡುತ್ತೇವೆ. ಸಂಗೀತ ಕೀರ್ತನೆಗಳನ್ನು ಯೇಸು ಕ್ರಿಸ್ತನಿಗಾಗಿ ಹಾಡುತ್ತೇವೆ. ಇದು ಎಲ್ಲ ಯಾವಾಗ ಆಗುತ್ತದೆ? ಯೇಸು ಕ್ರಿಸ್ತನ ಶಾಂತಿ ನಮ್ಮಲ್ಲಿರುವಾಗ. ಆ ಶಾಂತಿಯ ಮೂಲಕ ನಾವು ಯೇಸು ಕ್ರಿಸ್ತನಿಗೆ ಕೊಂಡಾಡುತ್ತೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಲೋಕದಲ್ಲಿ ಸಂಕಷ್ಟ ಇದೆ ಎಂಬುದಾಗಿ ನಮಗೆ ಗೊತ್ತು. ಆ ಸಂಕಷ್ಟಕ್ಕೆ ಒಳಗಾಗಿದ್ದುಕೊಂಡು ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಆ ಸಂಕಷ್ಟಕ್ಕೆ ನಾವು ಒಳಗಾಗಿ ಜೀವಿಸುತ್ತಾ ಇರುವುದಾದರೆ ಯೇಸು ಕ್ರಿಸ್ತನು ಈ ಒಂದು ದಿನದಲ್ಲಿ ವಾಕ್ಯದೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಲೋಕದಲ್ಲಿ ಸಂಕಷ್ಟ ಉಂಟು, ಅದನ್ನು ನಾನು ಜಯಿಸಿದ್ದೇನೆ, ನೀವು ನನ್ನಲ್ಲಿದ್ದುಕೊಂಡು ಮನಃಶಾಂತಿ ಹೊಂದಿರಿ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ನಾವು ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ಮನಃಶಾಂತಿ ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ನಾವಷ್ಟೇ ಮನಃಶಾಂತಿ ಹೊಂದಿಕೊಳ್ಳುವುದಲ್ಲ, ನಮ್ಮ ಕುಟುಂಬದವರಷ್ಟೇ ಯೇಸು ಕ್ರಿಸ್ತನ ಮನಃಶಾಂತಿ ಹೊಂದಿಕೊಳ್ಳುವುದಲ್ಲ, ನನ್ನ ಸಂಬಂಧಿಕರು, ನನ್ನ ರಕ್ತ ಸಂಬಂಧಿಕರು, ನನ್ನ ಸ್ನೇಹಿತರು, ಈ ಲೋಕದಲ್ಲಿ ಯಾರೆಲ್ಲ ಮನಃಶಾಂತಿ ಇಲ್ಲದೆ ಜೀವಿಸುತ್ತಾ ಇದ್ದಾರೋ ಅವರಿಗೆಲ್ಲ ಯೇಸು ಕ್ರಿಸ್ತನ ಮನಃಶಾಂತಿಯನ್ನು ನಾವು ತಿಳಿಸುವಂತವರಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಯೇಸು ಕ್ರಿಸ್ತನು ಲೋಕದ ರೀತಿಯಲ್ಲಿ ನಮಗೆ ಶಾಂತಿಯನ್ನು ಕೊಡುವುದಿಲ್ಲ. ಆತನಲ್ಲಿರ್ತಕ್ಕಂಥ ಸಮಾಧಾನವನ್ನು ನಮಗೆ ಬಿಟ್ಟು ಹೋಗುತ್ತೇನೆಂಬುದಾಗಿ ವಾಕ್ಯದ ಮೂಲಕ ಮಾತನಾಡಿದ್ದಾನೆ. ಲೋಕದಲ್ಲಿ ಸಂಕಷ್ಟ ಇದೆ, ನೀವು ನನ್ನಲ್ಲಿ ಮನಃಶಾಂತಿ ಹೊಂದಿಕೊಳ್ಳಿರಿ ಎಂಬುದಾಗಿ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಆ ಮನಃಶಾಂತಿ ನಮ್ಮ ಜೀವಿತದಲ್ಲಿರುವಾಗ ನಾವು ಯಾವಾಗಲೂ ಒಳ್ಳೆಯ ಮಾರ್ಗದಲ್ಲಿ ಜೀವಿಸುತ್ತೇವೆ, ಸತ್ಯವೇದವನ್ನು ಓದುತ್ತೇವೆ. ಸಮಾಧಾನ ಇಲ್ಲದೆ ಅಲೆದಾಡತಕ್ಕಂಥವರಿಗೆ ಒಳ್ಳೆಯ ಉಪದೇಶವನ್ನು ನಾವು ಮಾಡುತ್ತೇವೆ ಮತ್ತು ಯೇಸು ಕ್ರಿಸ್ತನಿಗೆ ಸಂಗೀತ ಕೀರ್ತನೆಗಳಿಂದ ಹಾಡು ಹಾಡುತ್ತಾ ನಾವು ಸ್ತೋತ್ರ ಸಲ್ಲಿಸುತ್ತೇವೆ. ಹೊಸ ಹಾಡುಗಳನ್ನು ಹಾಡುತ್ತಾ ಯೇಸು ಕ್ರಿಸ್ತನ ನಾಮವನ್ನು ನಾವು ಕೊಂಡಾಡುವಂತವರಾಗುತ್ತೇವೆ. ಇದೆಲ್ಲ ಯಾವಾಗ ಆಗುತ್ತದೆ ಎಂಬುದಾಗಿ ನೋಡುವಾಗ ಲೋಕದಲ್ಲಿರ್ತಕ್ಕಂಥ ಸಂಕಷ್ಟದಿಂದ ನಾವು ದೂರ ಬಂದು ಯೇಸು ಕ್ರಿಸ್ತನ ಮನಃಶಾಂತಿ ಹೊಂದಿಕೊಂಡು ಜೀವಿಸುವಾಗ ಈ ಎಲ್ಲ ಕಾರ್ಯಗಳಾಗುತ್ತದೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಮುಂದೆ ಎರಡು ಮಾರ್ಗಗಳಿದೆ.
ಲೋಕದಲ್ಲಿರ್ತಕ್ಕಂಥ ಸಂಕಷ್ಟವೂ ಇದೆ, ಯೇಸು ಕ್ರಿಸ್ತನಲ್ಲಿರ್ತಕ್ಕಂಥ ಮನಃಶಾಂತಿಯು ಕೂಡ ನಮ್ಮಲ್ಲಿದೆ. ಆಯ್ಕೆ ಮಾಡಿಕೊಳ್ಳುವಂತ ಅಧಿಕಾರ ನಮ್ಮಲ್ಲಿದೆ. ನಾವು ಲೋಕದ ಸಂಕಷ್ಟವನ್ನು ಆಯ್ಕೆ ಮಾಡಿಕೊಂಡರೆ ನಮ್ಮ ಜೀವಿತ ನಾಶನ ಮಾರ್ಗದಲ್ಲಿ ಹೋಗುತ್ತದೆ. ನಾವು ಯೇಸು ಕ್ರಿಸ್ತನಲ್ಲಿ ಮನಃಶಾಂತಿಯನ್ನು ಆಯ್ಕೆ ಮಾಡಿಕೊಂಡರೆ ನಮ್ಮ ಜೀವಿತ ಈ ಲೋಕದಲ್ಲಿರ್ತಕ್ಕಂಥ ಅಸಮಾಧಾನದಲ್ಲಿರ್ತಕ್ಕಂಥ ಜನರಿಗೆ, ದಾರಿ ಕಾಣದೇ ಇರ್ತಕ್ಕಂಥ ಜನರಿಗೆ ನಮ್ಮ ಜೀವಿತ ಮಾದರಿಯ ಜೀವಿತವಾಗುತ್ತದೆ. ಅದು ಯೇಸು ಕ್ರಿಸ್ತನ ಶಾಂತಿಯಿಂದಲೇ. ಯೇಸು ಕ್ರಿಸ್ತನ ಲೋಕವನ್ನು ಜಯಿಸಿದ್ದಾನೆ. ಆತನಲ್ಲಿ ನಾವು ಇರುವಾಗ ಈ ಲೋಕದಲ್ಲಿ ಬರ್ತಕ್ಕಂಥ ಕಷ್ಟಗಳು, ದುಃಖಗಳು, ನೋವು, ಕಣ್ಣೀರು, ವೇದನೆ ಇದೆಲ್ಲವೂ ಕೂಡ ಜಯಿಸುವುದಕ್ಕೆ ಯೇಸು ಕ್ರಿಸ್ತನು ನಮಗೆ ಮಾರ್ಗದರ್ಶನವನ್ನು ತೋರಿಸುತ್ತಾನೆ. ನಮಗಷ್ಟೇ ಮಾರ್ಗದರ್ಶನವನ್ನು ತೋರಿಸುವುದಲ್ಲದೆ ಈ ಲೋಕದಲ್ಲಿ ಯಾರೆಲ್ಲ ಮಾರ್ಗ ಕಾಣದೆ ಜೀವಿಸ್ತಾ ಇದ್ದಾರೋ ಅವರಿಗೆ ಮಾರ್ಗ ತೋರಿಸುವಂತ ಒಳ್ಳೆ ಜ್ಞಾನವನ್ನು ಕೂಡ ನಮಗೆ ಯೇಸು ಕ್ರಿಸ್ತನು ಅನುಗ್ರಹಿಸುತ್ತಾನೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.